ನಮಸ್ಕಾರ ಕನ್ನಡ ಪ್ರೇಕ್ಷಕರೇ, ಕನ್ನಡದ ಕಣ್ಮಣಿ ಅಣ್ಣವರು, ನಾಡ ಹೃದಯ, ನಮ್ಮ ಅಪರೂಪದ ರತ್ನ Dr ರಾಜಕುಮಾರ್ ಅವರ ಬಗ್ಗೆ ಮಾತಾಡೋದಂದ್ರೆ ಅದು ಕೇವಲ ಸಿನಿಮಾ ಅಲ್ಲ, ಒಂದು ಪಾಠ, ಒಂದು ಜೀವನ ಶೈಲಿ. ಅವರು ಕೇವಲ ನಟನಲ್ಲ, ಅವರು ಕನ್ನಡಿಗರ ಆತ್ಮಸ್ಫೂರ್ತಿ. ಇಂದಿನ ವಿಡಿಯೋದಲ್ಲಿ ನಾವು ನೋಡೋಣ ಅವರ ಸಿನಿಮಾಗಳ ಹಿಂದೆ ನಡೆದ ಕೆಲವು ಅದ್ಭುತ ಘಟನೆಗಳು, ಹಾಗೆ ಜನರಿಗೆ ಹೆಚ್ಚು ತಿಳಿದಿರದ ಫ್ಯಾಕ್ಟ್ಸ್ ಮತ್ತು ಅವರು ವ್ಯಕ್ತಿಯಾಗಿ ಹೊಂದಿದ ಅಚ್ಚರಿ ಗುಣಗಳು. ಬನ್ನಿ, ವಿಡಿಯೋನ ಶುರು ಮಾಡೋಣ. ಫ್ಯಾಕ್ಟ್ ನಂಬರ್ 1, ಗಂಧದ ಗುಡಿ ಹುಲಿ ಸೀನ್. 1973ರಲ್ಲಿ ಬಿಡುಗಡೆಯಾದ ಗಂಧದ ಗುಡಿ ಚಿತ್ರವನ್ನು ಯಾರೂ ಮರೆಯಲಾರರು. ಈ ಚಿತ್ರದಲ್ಲಿ ಅಣ್ಣವರು ಹುಲಿಯ ಜೊತೆ ಮಾಡಿದ ಸೀನ್ ಇಂದಿಗೂ ಜನರ ಹೃದಯದಲ್ಲಿದೆ. ಆ ಕಾಲದಲ್ಲಿ VFX ಅಥವಾ ಗ್ರಾಫಿಕ್ಸ್ ಅನ್ನೋದೇ ಇರಲಿಲ್ಲ. ನಿಜವಾದ ಹುಲಿ ಮುಂದೆ ನಿಲ್ಲಬೇಕಿತ್ತು. ಡೈರೆಕ್ಟರ್ ಹಾಗೂ ಟೆಕ್ನಿಷಿಯನ್ಸ್ ಎಲ್ಲರೂ ಭಯದಿಂದ ಇದ್ದರು. ಆದರೆ Rajkumar ಅವರು ಶಾಂತವಾಗಿ, ಧೈರ್ಯದಿಂದ ಹುಲಿಯ ಕಣ್ಣಿನಲ್ಲಿ ಕಣ್ಣು ಹಾಕಿ ನಿಂತರು. ಈ ಸೀನ್ ಆಗ ಒಂದು ಟೇಕ್ನಲ್ಲಿ ಮುಗಿಯಿತಂತೆ. ಈ ಘಟನೆಯಿಂದ ಗಂಧದ ಗುಡಿ ಟೀಮ್ಗೆ ಅಣ್ಣವರ ಧೈರ್ಯ ಹಾಗೂ ಡೆಡಿಕೇಶನ್ ಎಷ್ಟೆಂಬುದು ಸ್ಪಷ್ಟವಾಯಿತು. ಆ ಸೀನ್ ಇಂದಿಗೂ ಕನ್ನಡ ಸಿನಿಮಾದ ಮೋಸ್ಟ್ ಡೇರಿಂಗ್ ಶಾಟ್ ಅಂತಾನೆ ಕರೆಯಲಾಗುತ್ತದೆ. ನಂಬರ್ 2, ಕಸ್ತೂರಿ ನಿವಾಸ ಕ್ಲೈಮ್ಯಾಕ್ಸ್. ಕಸ್ತೂರಿ ನಿವಾಸ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ನೋಡಿದ್ರ? ಅಲ್ಲಿ ಅಣ್ಣವರು ಬಡತನದಲ್ಲಿ ಎಲ್ಲವನ್ನು ಕಳೆದುಕೊಂಡು ಕಣ್ಣೀರಿಟ್ಟರು. ಆ ಸೀನ್ನಲ್ಲಿ ಅವರು ನಿಜವಾಗಿಯೇ ಅತ್ತಿದ್ದರಂತೆ. ಅವರ ಕಣ್ಣೀರು ಆಕ್ಟಿಂಗ್ ಅಲ್ಲ, ಅದು ಅವರ ಪಾತ್ರದೊಡನೆ ಬೆಸೆದುಕೊಂಡ ಭಾವನೆಯಾಗಿತ್ತು. ಡೈರೆಕ್ಟರ್ ಹೇಳ್ತಿದ್ರು, ಆ ದಿನ ಸೆಟ್ನಲ್ಲಿ ಎಲ್ಲರೂ ಮೌನವಾಗಿದ್ದರಂತೆ. ಯಾರಿಗೂ ಮಾತು ಬಾರದ ಅಣ್ಣವರ ಪರ್ಫಾರ್ಮೆನ್ಸ್ ಹೃದಯ ಮುಟ್ಟಿತ್ತು. ಈ ಕಾರಣಕ್ಕೆ ಕಸ್ತೂರಿ ನಿವಾಸ ಇಂದಿಗೂ ಕನ್ನಡದ ಎವರ್ಗ್ರೀನ್ ಕ್ಲಾಸಿಕ್ ಆಗಿ ಉಳಿದಿದೆ. Fact number 3, Operation Diamond Rocket. 1978ರ operation diamond rocket ಚಿತ್ರ ಕನ್ನಡದ ಮೊದಲ ಫಾರಿನ್ ಶಾಟ್ ಮೂವಿ. ಲಂಡನ್ನಲ್ಲಿ ಕೆಲವು ಸನ್ನಿವೇಶಗಳನ್ನು ಶೂಟ್ ಮಾಡಲಾಯಿತು. ಈ ಕಾಲದಲ್ಲಿ ಬಡ್ಜೆಟ್, ಪರ್ಮಿಷನ್ಸ್, ಟ್ರಾವೆಲ್ ಎಲ್ಲವೂ ದೊಡ್ಡ ಸವಾಲಾಗಿತ್ತು. ಆದರೂ ಅಣ್ಣವರು ಡಿಸಿಪ್ಲಿನ್ ಹಾಗೂ ಕಮಿಟ್ಮೆಂಟ್ನಿಂದ ಸಂಪೂರ್ಣ ತಂಡವನ್ನು ಒಗ್ಗೂಡಿಸಿದರು. ಇದು ಕೇವಲ ಕನ್ನಡ ಇಂಡಸ್ಟ್ರಿಗಲ್ಲ, ಎಲ್ಲ ಇಂಡಿಯನ್ ಸಿನಿಮಾಗೆ ಮೈಲ್ ಸ್ಟೋನ್ ಆಗಿ ಉಳಿಯಿತು. Fact number 4, singing talent and national award. ಅಣ್ಣವರನ್ನ ಕೇವಲ ನಟ ಅಂತ ಹೇಳೋದು ತಪ್ಪು. ಅವರು ಒಬ್ಬ ಅದ್ಭುತ ಗಾಯಕ. ಅವರ ಧ್ವನಿ ಶುದ್ಧ, ಮಧುರ, ನೈಸರ್ಗಿಕ. ಅವರಿಗೆ ಬಂದ ಮೊದಲ ನ್ಯಾಷನಲ್ ಅವಾರ್ಡ್ ನಾದಮಯನು ಘಮ ಘಮ ಹಾಡಿಗೆ. ಆದರೆ ನಿಮಗೆ ಗೊತ್ತಾ, ಹಾಡನ್ನು ರೆಕಾರ್ಡ್ ಮಾಡುವ ಮುಂಚೆ ಅವರು 3 ದಿನ ಉಪವಾಸ ಮಾಡುತ್ತಿದ್ದರು. ಕಾರಣ, ಧ್ವನಿ ಪ್ಯೂರ್ ಆಗಿರಬೇಕು, ಯಾವುದೇ ಅಡ್ಡಿ ಬರಬಾರದು ಅಂತ. ಅವರ ಗಾಯನ ಶೈಲಿ ಕನ್ನಡಿಗರ ಹೃದಯದಲ್ಲಿ ಎಂದಿಗೂ ಅಳಿಸಿ ಹೋಗದ ಗುರುತು ಮೂಡಿಸಿದೆ. Fact number 5, discipline on set.
Rajkumar ಅವರ ಅತ್ಯಂತ ದೊಡ್ಡ ಗುಣ ಎಂದರೆ ಅದು ಶಿಸ್ತು. ಶೂಟಿಂಗ್ಗೆ ಯಾವಾಗಲೂ ಒಂದು ಗಂಟೆ ಮುಂಚೆ ಬರುತ್ತಿದ್ದರು. ಡೈರೆಕ್ಟರ್, ಟೆಕ್ನಿಷಿಯನ್ ಸೆಟ್ ಸಿದ್ಧಪಡಿಸುವವರೆಗೆ ಶಾಂತವಾಗಿ ಕುಳಿತುಕೊಂಡು ಕಾದಿರುತ್ತಿದ್ದರು. ಅವರಿಗೆ ಹೀರೋ ಇಮೇಜ್ ಇದ್ದರೂ ಅವರು ಯಾವತ್ತೂ ತಮಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಬೇಡ ಅಂತ ಹೇಳುತ್ತಿದ್ದರು. ಇದರಿಂದಲೇ ಕನ್ನಡ ಇಂಡಸ್ಟ್ರಿ ಡಿಸಿಪ್ಲಿನ್ಗೆ ಹೆಸರಾಗಿತ್ತು. ಇದು ನಮ್ಮ Dr Rajkumar ಕೇವಲ ಒಬ್ಬ ನಟ ಅಲ್ಲ, ಒಂದು ಸಂಸ್ಥೆ, ಒಂದು ಶಕ್ತಿ, ಒಂದು ಪ್ರೇರಣೆ. ಇಂದು ನಾವು ನೋಡಿದ ಅವರ ಜೀವನದ ಕೆಲವು ಅಪರೂಪದ ಹಿನ್ನೆಲೆ ಕಥೆಗಳು ಹಾಗೂ ಒಂದಿಷ್ಟು ಫ್ಯಾಕ್ಟ್ಸ್ಗಳು. ನಿಮಗೆ ಯಾವ ಕತೆ ಹೆಚ್ಚು ಹೃದಯ ಮುಟ್ಟಿತು ಕಾಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇನ್ನಷ್ಟು ಸ್ಯಾಂಡಲ್ವುಡ್ ಗೋಲ್ಡನ್ ಮೆಮೊರೀಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.